ಒಂದು ಸರಳ ಪ್ರೇಮ ಕಥೆ Vinay Rajkumar ಅಭಿನಯದ ಒಂದು ಸಿನಿಮಾ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಎಂಜಾಯ್ ಮಾಡಿದ್ದು ತುಂಬಾನೇ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ ಹೌದು, ಒಂದು ಸರಳ ಪ್ರೇಮ ಕಥೆ ಅಂತ ಒಂದು ಸಿನಿಮಾ ಇತ್ತೀಚೆಗಷ್ಟೇ ವಿನಯ್ ಅವರದ್ದು ರಿಲೀಸ್ ಆಯಿತು. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗುತ್ತಿದೆ. ಇದರಲ್ಲಿ ಒಂದು ಮ್ಯೂಸಿಕ್ ಡೈರೆಕ್ಟರ್ ಪಾತ್ರವನ್ನ ವಿನಯ್ ಅವರು ಕೂಡ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಒಂದು ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಕೂಡ ನೋಡಿ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸ್ತಾರೆ, ವಿಶೇಷನ್ನು ಕೂಡ ತಿಳಿಸ್ತಾರೆ. ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಸಿನಿಮಾ ಮಗನ ಸಿನಿಮಾ ಬೇರೆ, ಬಹಳಷ್ಟು ವರ್ಷಗಳ ಬಳಿಕ Vinay Rajkumar ಸಿನಿಮಾ ಬರ್ತಾ ಇರೋದು ತುಂಬಾನೇ ನಿರೀಕ್ಷೆ ಇತ್ತು. ಅಶ್ವಿನಿ ಮೇಡಮ್ಗೂ ಕೂಡ ತುಂಬಾನೇ ಮುಂಚೆಯಿಂದಲೂ ಕೂಡ ಅದ್ರ ಬಗ್ಗೆ ತಿಳ್ಕೊಂಡಿದ್ರು. ಕತೆ ಆಗಿರ್ಬೋದು, ಯಾವ ರೀತಿ ನಟನೆ, ಯಾರೆಲ್ಲ ಸ್ಟಾರ್ಸ್ಗಳಿದ್ದಾರೆ ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ರು. ಅದೇ ರೀತಿ ಸಿನಿಮಾನ ಆನ್ ಸ್ಕ್ರೀನ್ ನೋಡಿ ಒಂದು ಥಿಯೇಟರ್ನಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿ ಮಗನ ಮೇಲೆ ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ, ಪ್ರೌಡ್ ಫೀಲಿಂಗ್ ಬಂದಿದೆ. ಜೊತೆಗೆ ನನ್ನ ಮಗ ಯಾವಾಗಲೂ ಕೂಡ ಅಷ್ಟೇ ಪರ್ಫೆಕ್ಷನಿಸ್ಟ್, ಲೇಟ್ ಆದರೂ ಕೂಡ ಒಂದು ಲೇಟೆಸ್ಟ್ ಆಗಿ ಬರ್ತಾನೆ, ತುಂಬಾ ಚೆನ್ನಾಗಿ ನಟಿಸಿದ್ದಾನೆ, ಅವನಿಗೆ ಆಲ್ the best, ಮುಂದೆನೂ ಕೂಡ ಒಳ್ಳೊಳ್ಳೆ ಇದೇ ರೀತಿಯ ಒಂದು ಸಿನಿಮಾನ ಕೊಡಲಿ, ಮತ್ತೆ ಬೇಗ ಸಿನಿಮಾನ ಮಾಡಲಿ ಅಂತ ಕೂಡ ತಿಳಿಸಿದ್ದಾರೆ. ಜೊತೆಗೆ ನಮ್ಮ ಒಂದು ಓಮ್ ಬ್ಯಾನರ್ನಲ್ಲಿ ಒಂದು ಒಳ್ಳೆ ಸಿನಿಮಾವನ್ನು ನಾವು ಖಂಡಿತವಾಗಿಯೂ ಕೂಡ ಮಾಡ್ತೀವಿ, ಕಾಲಾವಕಾಶಗಳು ಬೇಕು ಅಂತ ಕೂಡ ತಿಳಿಸಿದ್ದಾರೆ ಅಶ್ವಿನಿ ಮೇಡಮ್. ಯುವ ರಾಜ್ಕುಮಾರ್ ಅಂದ್ರೆ Vinay Rajkumar ಸಿನಿಮಾನ ನೋಡಿ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಮುಂದೆ ಯುವ ರಾಜ್ಕುಮಾರ್ ಸಿನಿಮಾಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಶ್ವಿನಿ ಮೇಡಮ್. ಯುವ ಅಂತ ಒಂದು ಬರುತ್ತಲ್ಲ, ಯುವ the rice ಅಂತ ಒಂದು ಸಿನಿಮಾ ನೋಡಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಬೇರೆ ಬೇರೆ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿರುವಂತಹ ಅಶ್ವಿನಿ ಮೇಡಮ್ ಈಗ ಬಿಡುವನ ಮಾಡಿಕೊಂಡು ಮಗನ ಸಿನಿಮಾ ನೋಡಿದ್ದಾರೆ. ಯುವ ರಾಜ್ಕುಮಾರ್ ಸಿನಿಮಾ ನೋಡಿ ಬ್ಲೆಸ್ಸಿಂಗ್ಸ್ ಅನ್ನು ಕೂಡ ಮಾಡಿದ್ದಾರೆ.